ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನವರ ಆರುನೂರ ಮೂರನೇ ಜಯಂತ್ಯೋತ್ಸವ ಹಾಗೂ ರೆಡ್ಡಿ ಸಮಾಜದ ನೂತನ ಜಿಲ್ಲಾ ಅಧ್ಯಕ್ಷರ ಪದಗ್ರಹಣ ಸಮಾರಂಭವನ್ನು ಜೂನ್ ಒಂದರಂದು ಬೆಳಗ್ಗೆ ಹನ್ನೊಂದಕ್ಕೆ ನಗರದ ಕ್ಯೂಬಾ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದೆ. ರೆಡ್ಡಿ ಸಮಾಜದ ನೂತನ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಶರಣಬಸಪ್ಪ ಬಿ ಕಾಮರೆಡ್ಡಿ ಅವರು ಜಿಲ್ಲಾ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಲಿದ್ದಾರೆ ಎಂದು ರೆಡ್ಡಿ ಸಮಾಜದ ವತಿಯಿಂದ ತಿಳಿಸಿದ್ದಾರೆ.
ಹೇಮರೆಡ್ಡಿ ಮಲ್ಲಮ್ಮನವರ ಆರುನೂರ ಮೂರನೇ ಜಯಂತಿಯನ್ನು ಹಾಗೂ ನಮ್ಮ ಜಿಲ್ಲೆಯ ನೂತನ ಅಧ್ಯಕ್ಷರ ಪದಗ್ರಹಣವನ್ನು ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅವತ್ತಿನ ದಿವಸ ನಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಯಾದಗಿರಿ ಜಿಲ್ಲೆ ಆಗ್ಬೋದು, ಗುಲ್ಬರ್ಗ ಜಿಲ್ಲೆ ಆಗ್ಬೋದು, ಎಲ್ಲ ತಾಲೂಕದಿಂದ ನಮ್ಮ ರೆಡ್ಡಿ ಸಮಾಜದ ಕುಲಬಾಂಧವರು ಎಲ್ಲರೂ ಆಗಮಿಸುತ್ತಿದ್ದಾರೆ. ಅವತ್ತಿನ ದಿವಸ ನಮ್ಮ ದೇಶದಲ್ಲಿ ಅದು ಶಾಸಕರಾದಂಥ ಗುರುಮಠಕಲ್ ಶಾಸಕರಾಗಿರ್ಬೋದು, ಯಾದಗಿರಿ ಶಾಸಕರಾಗಿರ್ಬೋದು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂಥ ಚೆನ್ನಾರೆಡ್ಡಿ ಪಾಟೀಲ್ ಸರ್ವಜ್ಞ ಕಾಲೇಜಿನವರು ಅವರು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸುತ್ತಿದ್ದಾರೆ. ನಮ್ಮ ಈಗ ಕಾಮರೆಡ್ಡಿ ಸರ್ ಅವರು ಅವತ್ತಿನ ದಿವಸ ಪದ ಪದಗ್ರಹಣ ಜಿಲ್ಲಾ ನೂತನ ಅಧ್ಯಕ್ಷರಾಗಿ ಪದಗ್ರಹಣ ಮಾಡ್ತಿದ್ದಾರೆ. ಶರಣಬಸಪ್ಪಗೌಡ ದರ್ಶನಾಪುರ ಅವರು ಉದ್ಘಾಟಕರಾಗಿ ಆಗಮಿಸುತ್ತಿದ್ದಾರೆ. ಈ ಸಮಾಜದ ಎಲ್ಲ ಗಣ್ಯ ವ್ಯಕ್ತಿಗಳು ಅವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ಬರುವವರಿದ್ದಾರೆ ಅಂತ ನಾವು ಈ ಮುಖಾಂತರ ತಿಳಿಸ್ತೀವಿ. ಇವತ್ತಿನ ದಿವಸ ನಾವೇನದಲ್ಲ ನಿಮ್ಮೆಲ್ಲರಿಗೂ ಈ ಮುಖಾಂತರ ಆಹ್ವಾನ ಕೊಡ್ತಿದ್ದೀವಿ. ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತ ಹೇಳಿ ನಿಮ್ಮಲ್ಲಿ
ನಮ್ಮ ರೆಡ್ಡಿ ಸಮಾಜ ವತಿಯಿಂದ ಜೂನ್ ಒಂದರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕೂಬಾ ಕಲ್ಯಾಣ ಮಂಟಪದಲ್ಲಿ ಆರುನೂರ ಮೂರು ಎ ಸಾಧ್ವಿ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಈ ಒಂದು ಸಮಾರಂಭದಲ್ಲಿ ನಮ್ಮ ದಿವ್ಯ ಸಾನ್ನಿಧ್ಯವನ್ನು ವೇಮಾನಂದ ಮಹಾಸ್ವಾಮಿಗಳು ಹಿರೇ ಹಿರೇಹಳ್ಳಿ ಮತ್ತು ಯಡಗಿಮದ್ರಿಯ ಶಾಂತ ಶಾಂತ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಈ ಸಮಾರಂಭವನ್ನು ಉದ್ಘಾಟನೆ ಮಾಡುವವರು ನಮ್ಮ ಸಚಿವರಾದಂಥ ಶರಣಬಸವಪ್ಪ ದರ್ಶನಾಪುರ ಅವರು ಮತ್ತು ಈ ಒಂದು ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರು ಯಾದಗಿರಿ ಶಾ ಶಾಸಕರು ಮತ್ತು ಗುರುಮಠಕಲ್ ಶಾಸಕರಾದಂಥ ಶರಣಗೌಡ ಪಾಟೀಲ್ ಕಂದಕೂರು ಅವರು ಉಪಸ್ಥಿತರಿರ್ತಾರೆ. ಈ ಒಂದು ಸಮಾರಂಭದಲ್ಲಿ ಉಪನ್ಯಾಸವನ್ನು ನೀಡಲು ಪ್ರಮೀಳಾ ಜಾನಪ್ಪ ಗೌಡರವರು ಉಪನ್ಯಾಸ ನೀಡ್ತಾರೆ. ಹೇಮರೆಡ್ಡಿ ಮಲ್ಲಮ್ಮ ಬಗ್ಗೆ ಉಪನ್ಯಾಸವಿದೆ ಮತ್ತು ಈ ಒಂದು ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ಚೆನ್ನಾರೆಡ್ಡಿ ಪಾಟೀಲ್ ನಿಕಟಪೂರ್ವ ಅಧ್ಯಕ್ಷರು ಇರ್ತಾರೆ. ಮತ್ತು ಈ ಒಂದು ಸಮಾರಂಭದಲ್ಲಿ ನಮ್ಮ ಸಮಾಜದ ಎಲ್ಲ ಮಾಜಿ ಶಾಸಕರಾಗಿರ್ಬೋದು ಮತ್ತು ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಈ ಒಂದು ಸಮಾರಂಭದಲ್ಲಿ ಬರ್ತಾ ಇದ್ದಾರೆ. ಮತ್ತು ಈ ಸಂದರ್ಭದಲ್ಲಿ ಒಂದು ನೂತನವಾಗಿ ಆಯ್ಕೆ ಇರುವಂಥ ಆಗಿರುವಂಥ ಅಧ್ಯಕ್ಷರ ಪದಾಗ್ರಹಣ ಕೂಡ ಇದೆ. ಈ ಒಂದು ಸಮಾರಂಭಕ್ಕೆ ನಮ್ಮ ಎಲ್ಲ ಜಿಲ್ಲೆ ಗುಲ್ಬರ್ಗ ಮತ್ತು ಯಾದಗಿರಿ ಎಲ್ಲ ಜಿಲ್ಲೆದ ಸಮಾಜ ಬಾಂಧವರಾಗಿರಬೇಕು, ಎಲ್ಲ ಸಮಾಜದವರು ಬೇಕಾದವರು ಎಲ್ಲರೂ ಭಾಗವಹಿಸಿ ಈ ಒಂದು ಸಮಾರಂಭವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಿಮ್ಮ ಮೂಲಕ ಮತ್ತೊಮ್ಮೆ ಸಮಾಜದ ಎಲ್ಲರಿಗೂ ನಾವೊಂದು ಈ ಸಮಾರಂಭಕ್ಕೆ ಬಂದು ಯಶಸ್ವಿಗೊಳಿಸಬೇಕಂತ ಎಲ್ಲ ಕಳಕಳಿಯನ್ನು ವಿನಂತಿ ಮಾಡಿಕೊಳ್ತೀವಿ. ಅವತ್ತಿನ ದಿವಸ ಪದಗ್ರಹಣ ಇರುತ್ತದೆ. ಉಪ ಹೇಮರೆಡ್ಡಿ ಮಲ್ಲಮ್ಮನ ಬಗ್ಗೆ ಉಪನ್ಯಾಸ ನೀಡ್ತೇವೆ. ಎಲ್ಲ ಗಣ್ಯ ವ್ಯಕ್ತಿಗಳಿಂದ ಎಲ್ಲ ನಮ್ಮ ಸಮಾಜದ ಬಗ್ಗೆ ಚರ್ಚೆ ಕೂಡ ಈ ಒಂದು ಸಮಾರಂಭದಲ್ಲಿ ಇಲ್ಲ, ಮುಂದೆ ಬರುವ ದಿನಗಳಲ್ಲಿ ನಾವು ಅದನ್ನೆಲ್ಲ ಹಮ್ಮಿಕೊಳ್ಳಲಾಗ್ತಾ ಇದೆ. ಇನ್ನೂ ಅನೇಕ ಕಾರ್ಯಕ್ರಮಗಳು ಸಮಾಜದ ಏಳಿಗೆಗಾಗಿ ಏನೇನು ಕಾರ್ಯಕ್ರಮಗಳು ಇರ್ತವೆ ಅವನ್ನೆಲ್ಲನೂ ನಾವು ಹಮ್ಮಿಕೊಳ್ತೀವಿ ಮುಂದಿನ ದಿನ.